ಜಯಂತೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಶ್ರಮ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ತಮಗೆಲ್ಲರಿಗೂ ನಾನೇ ಸ್ವಾಗತ ಮಾಡ್ಕೋತೀನಿ ಮತ್ತೆ ಇಡೀ ನಮ್ಮ ಮೂಡಲಿಗೆ ಗೋಕಾಕ್ ತಾಲೂಕನ್ನು ಆಗಮಿಸಂತ ತಮಗೂ ಎಲ್ಲರಿಗೂ ಸ್ವಾಗತ ಬಯಸುತ್ತಾ ಇವತ್ತಿನ ಈ ಅದ್ದೂರಿ ಕಾರ್ಯಕ್ರಮ ಮೂಡಿಲಿಗೆ ಇತಿಹಾಸದಲ್ಲಿ ಒಂಥರ ಬರೆದಿಡುವಂಗ್ ಯಾಕಂದ್ರ ನಾವು ಹೆಚ್ಚು ಕಮ್ಮಿ ಸಂಗೋಳಿ ರಾಯನ್ ಸರ್ಕಲ್ ದಿಂದ ಎಲ್ಲೂ ಜಾಗ ಸಿಗದಂಗ ಅಷ್ಟು ಮಂದಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗಿ ಎಲ್ಲಾ ಸಮಾಜದ ಬಂಧುಗಳಿಗೆ ಅನಂತ ಅನಂತ ಕೋಟಿ ನಮಸ್ಕಾರ ನಮ್ಗೆ ಎಲ್ಲರಿಗೂ ಯಾಕಂದ್ರೆ ಅಷ್ಟೇ ಅದ್ದೂರಿಯಾಗಿ ಬರೀ ಒಂದು ವಾರದಾಗ ತಮ್ಮನ್ನೆಲ್ಲ ಎಲ್ಲಾ ಎನ್ ಎಸ್ ಕರೆದು ಮೀಟಿಂಗ್ ಮಾಡಿ ಈ ತರ ಸಭೆ ಮಾಡಿದ ತಾವೆಲ್ಲ ಸಮಾಜದ ಮುಖಂಡ್ರೆ ಸಹಕಾರ ಕೊಟ್ಟು ಬಹಳ ಅದ್ದೂರಿಯಾಗಿ ಯಶಸ್ವಿ ಆದಂತ ಕಾರ್ಯಕ್ರಮ ಮಾಡಿ ಬಹಳ ನನಗೂ ಸಂತೋಷ ಆಯ್ತಂದ್ರ ನಾವೆಲ್ಲ ಮೊದಲಿಂದ ಹೇಳ್ಕೊತಿರ್ತಿದ್ವಿ ಎಲ್ಲರೂ ನಾವೆಲ್ಲರೂ ಈ ಇರುವಂತ ಜನ ಈ ತಾಲೂಕಲ್ಲಿ ಜನ ಈ ಜಿಲ್ಲೆಯಲ್ಲಿ ಇರುವಂತ ಜನ ಎಲ್ಲರೂ ಅಣತಮ್ಯತೆ ಒಂದಾಗಿ ಒಕ್ಕಟ್ಟಾಗಿ ಬಾಳಬೇಕು ನಮ್ಮಲ್ಲಿ ವ್ಯತ್ಯಾಸ ಭೇದ ಭಾವ ಬರಬಾರ್ದಕ್ಕೆ ನನ್ನ ಆಸೆ ಇತ್ತು ಇವತ್ತು ದೇವ್ರ ದಯದಿಂದ ಅದು ಅಂದ್ರೆ ಅಂದ್ರೆ ಇವತ್ತು ಅನುಕೂಲ ಆಯ್ತದೆ ಯಾಕಂದ್ರೆ ಎಲ್ಲ ಕೂಡಿ ಅಷ್ಟು ಸಮಾಜ ಒಂದೇ ವೇದಿಕೆ ಮೇಲೆ ತರಬೇಕು ಎಲ್ಲ ಏನು ಮಾನ್ಯ ಅಂದ್ರೆ ಕುರುಷಿ ಪುಣ್ಯಾತ್ಮದವರು ಅವ್ರಿಗೆಲ್ಲಾ ಒಂದು ಗೌರವ ಹೇಳಿ ಇವತ್ತು ಅದ್ದೂರಿ ಕಾರ್ಯಕ್ರಮ ಮಾಡಿದ್ರೆ ಅವ್ರಿಗೆ ಗೌರವ ಸಲ್ಲಿಸಿದ್ರು ಅದಕ್ಕೆ ನಾವೆಲ್ಲರೂ ಇದೇ ತರ ಒಂದಾಗಿದ್ರೆ ಸಮಾಜದಲ್ಲಿ ಅಥವಾ ತಾಲೂಕಲ್ಲಿ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ದೇಶದಲ್ಲಿ ಯಾವತ್ತೂ ಸಮಸ್ಯೆ ಪದಂಗ ಅಂತಮಿತ ಬಹಳ ಬರುತ್ತೀವಿ ಅದಕ್ಕೆ ಈ ಕಾರ್ಯಕ್ರಮ ಬಹಳ ಖುಷಿ ತಂದಿತ್ತು ನನಗೆ ಯಾಕಂದ್ರೆ ಇವತ್ತು ಯಾಕಂದ್ರೆ ಬೆಳಿಗ್ಗೆ ಕಾರ್ಯಕ್ರಮ ಅಂದ್ರೆ ಕೆಲವೊಂದು ಯಾಕಂದ್ರೆ ನಮ್ದು ಅಡಚಣೆಗಳು ಬಂದ್ಬಿಟ್ಟು ಯಾಕಂದ್ರೆ ಇವತ್ತಿನ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡುವಂತ ಪರಿಸ್ಥಿತಿ ಯಾಕಂದ್ರೆ ನಿನ್ನೆ ನಮ್ಮ ಶಿವಾಪುರದ ನನ್ನ ತಮ್ಮ ತಗೊಂತ ಶಿವನಗೌಡ ಪಾಟೀಲ್ ನಿಧನರಾದರು ನೀನ ಪಾಪ ಅವ್ರು ಯಾಕಂದ್ರೆ ಅಚಾನಕ್ ಸನ್ವಯದಲ್ಲಿ ನಿಧನಾದ್ರು ಇವತ್ತು ನಮ್ಮಂದ್ರೆ ದೊಡ್ಡ ಅಕ್ಕೂರು ಅವರು ಇವತ್ತು ನಿಧನ ಆದರೆ ಬೆಳಿಗ್ಗೆ ಅದಕ್ಕೆ ಜಲ್ದಿ ಕಾರ್ಯಕ್ರಮ ಮುಗಿಸಿ ಈ ಕಾರ್ಯಕ್ರಮ ಬಹಳ ಮಂದಿ ಫೋನ್ ಮಾಡಿದ್ರೆ ಕಾರ್ಯಕ್ರಮ ಮಾಡೋದು ಬೇಡ ಕ್ಯಾನ್ಸಲ್ ಹೇಳಿ ಇಲ್ಲ ನಾವು ಎಲ್ಲ ಯಾಕಂದ್ರೆ ಪುಣ್ಯಾತ್ಮ ಜಯಂತಿ ಬಂದಿದ್ವಿ ಅದಕ್ಕೆ ಕಾರ್ಯಕ್ರಮದ ಮಾಡೋದು ಬೇಡ ಇವತ್ತೆಲ್ಲ ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ತಾವೆಲ್ಲ ಇಲ್ಲಿ ನಮ್ಮ ಇಡೀ ಕ್ಷೇತ್ರ ಮತ್ತು ಮುಡಲಿ ಗೋಕಾಕ್ ತಾಲೂಕಿನ ಬಂದು ತಾವೆಲ್ಲ ಈ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ಯಶಸ್ವಿ ಮಾಡಿದಕ್ಕೆ ತಮ್ಮ ಮತ್ತೊಂದ್ಸಲ ಅನಂತ ಕೋಟಿ ಧನ್ಯವಾದ ಹೇಳ್ತೀನಿ ಕಾರ್ಯಕ್ರಮ ನಡಿಬೇಕು ಯಾಕಂದ್ರೆ ನಾವೆಲ್ಲರೂ ಎಲ್ಲರೂ ಪ್ರತಿ ಸಲ ಬರ್ತಿದ್ರು ಅಂದ್ರೆ ಒಂದ್ಸಲ ಚಂದಮ್ಮ ಜಯಂತಿ ಮಾಡ್ತಿದ್ವಿ ಒಂದ್ಸಲ ಕನಕ ಜಯಂತಿ ಮಾಡ್ತಿದ್ವಿ ಭಗೀರಥ ಜಯಂತಿ ಅಂಬೇಡ್ಕರ್ ಬಸವಣ್ಣ ಜಯಂತಿ ಎಲ್ಲಾ ಸಮಾಜದ ಜಯಂತಿ ಮಾಡ್ಕೊಂಡು ಬರ್ತಿದ್ವು ಅದಕ್ಕೆ ನಾನು ಎಲ್ಲರೂ ಹಿರಿಯರ ಜೊತೆ ಮಾತಾಡ್ ಯಾಕಂದ್ರೆ ನಾವೆಲ್ಲರೂ ಮಾಡ್ಕೋತಾರೆ ಅಂದ್ರೆ ಅದಕ್ಕೆ ಮತ್ತ್ ತಿಂಗಳಿಗಂದ್ರೆ ಟೈಮ್ ಬೇಕು ಮಂದಿಗೆ ಹಗಲೆಲ್ಲ ಕರೆಯೋದು ಅದು ಅಡಚಣೆ ಆಗ್ತೈತಿ ಅದಕ್ಕೆಲ್ಲಾ ಕೂಡ ಒಂದೇ ಮಾಡೋದು ಎಲ್ಲರೂ ಹ್ಞೂ ಅಂತ ಕೇಳಿ ಎಲ್ಲರೂ ಅಷ್ಟು ಸಮಾಜದ ಮುಖಂಡರು ಸೇರಿ ಎಲ್ಲಾ ಪುಣ್ಯಾತ್ಮತ ಗೌರವ ಸಲ್ಲಿ ಸಲ್ಲಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿದ್ವಿ ಪ್ರತಿ ಸಲ ನಂದು ವಿನಂತಿ ಅಂದ್ರ ಆಯಾ ತಾರೀಕಿಗೆ ಜಯಂತಿಗಳು ಕುಣ್ಯ ಕಾರ್ಯಕ್ರಮ ಆಗ್ತಾವ ಅದರ ನಂತರ ನಾವೆಲ್ಲರೂ ಇದಂದ್ರೆ ಕಾರ್ಯಕ್ರಮ ಮುಂದೆ ಹೋಗ್ಸೋಕೆ ಪ್ರತಿ ಸಲ ನಾವೆಲ್ಲ ಸಮಾಜ ಕೂಡ ಇದೇ ತರ ನಾವು ಕಾರ್ಯಕ್ರಮ ಮಾಡಿದ್ರೆ ಸಮಾಜ ಒಂದು ಗೌರವ ಬರ್ತೈತಿ ನಮ್ಮ ಎಲ್ಲರೂ ಅನತಮತೆ ಒಂದಾಗಿ ಕೂಡಿ ಬಾಳಾಕ ಬದಕಾಕ ನಮ್ಮಲ್ಲಿ ವ್ಯತ್ಯಾಸ ಇದ್ರು ಭಿನ್ನ ಮಾರ್ಗಕ್ಕೆ ಎಲ್ಲಾರು ಅನತಮ್ಯತೆ ಒಂದಿರ್ತೀವಿ ಅದಕ್ಕೆ ಮುಂದಿನ ದಿನ ಈ ಕಾರ್ಯಕ್ರಮ ಹಿಂಗ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತವೆ ಎಲ್ಲರಿಗೂ ಒಪ್ಪಿಗೆ ಐತಿರಿ ಯಾಕಂದ್ರೆ ನವಂಬರ್ ದಾಗ ಮಾಡ್ಬೇಕಂದ್ರೆ ನಾವು ತಾಯಿ ಭುವನೇಶ್ವರಿ ರಾಜ್ಯೋತ್ಸವ ಕಾರ್ಯಕ್ರಮ ಹುಡುಗಿಯಲ್ಲಿ ಬಹಳ ಅದ್ದೂರಿಯಾಗಿ ಮಾಡ್ತಿದ್ರೆ ನಮ್ಮ ಹುಡ್ಲಿ ಜನ ಅದನ್ನೂ ಮಾಡೋದ್ ನಾನು ಎಲ್ಲ ಸೇರಿ ಮುಂದೆ ರಾಜ್ಯೋತ್ಸವ ಬಂತು ಎಲ್ಲಾ ಪುಣ್ಯಾತ್ಮ ಜಯಂತಿ ಬಂತು ಅದಕ್ಕೆ ಅವ್ರು ಗೌರವ ಕೊಟ್ಟು ಮಾಡ್ತೇವೆ ಅದಕ್ಕೆ ಪ್ರತಿ ಸಲ ನವಂಬರ್ದಾಗ ಎಲ್ಲರೂ ಕೂಡ ಇದೇ ತರ ಮುಂದುವರ್ಸ್ಕೊಂಡು ವರ್ಷದ ಹೋಗುವಂತ ಈ ಪರಂಪರೆ ಈ ಕಾರ್ಯಕ್ರಮ ಇದನ್ನ ಹಿಂಗ ಮುಂದುವರ್ಸಂದ್ ಅಂತ ಅಂತೇಳಿ ತಮ್ಮಲ್ಲಿ ಈ ಮುಖಾಂತರ ನಾವು ವಿನಂತಿ ಮಾಡ್ಕೊತೀನಿ ಮತ್ತೆಲ್ಲರೂ ಈಗ ಇಲ್ಲಿ ಸೇರಿದಂತ ನಾವೆಲ್ಲ ತಾವೆಲ್ಲರೂ ಯಾಕಂದ್ರೆ ನನಗೆ ಬಹಳ ಖುಷಿ ಆಗ್ತೈತಿ ಯಾಕಂದ್ರೆ ತಾವೆಲ್ಲರೂ ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜ ಜನ ಎಲ್ಲ ಮುಖಂಡರು ಎಲ್ಲರೂ ನಮಗಂದ್ರೆ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ತಾವೆಲ್ಲರೂ ನಮ್ಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ರಿ ನೀವೆಲ್ಲರೂ ಈ ಕ್ಷೇತ್ರದ ಜನ ನಿಮ್ ಎಲ್ಲರೂ ನನಗೆ ಆಸ್ತಿ ಇದ್ದಂಗ ನೀವು ನನಗಾದ್ರೆ ಶಕ್ತಿ ಇದ್ದಂಗ ನೀವು ನಿಮ್ಮ ಆಸ್ತಿ ನಿಮ್ಮ ಶಕ್ತಿ ಮುಖಾಂತರ ಇವತ್ತಿಗೆ ಹೆಚ್ಚು ಕಮ್ಮಿ ಬೆಳಗಾವಿ ಜಿಲ್ಲಾ ಎಲ್ಲಾ ಗೆದ್ದಂಗ್ ಅಂದ್ರೆ ಹೆಚ್ಚು ಕಮ್ಮಿ ಎಲ್ಲಾ ಗೆದ್ಕೊಂಡ್ಬಿಟ್ಟಿದ್ರೆ ನಿಮ್ಗೆಲ್ಲಾ ಗೊತ್ತೈತಿ ಅದು ನಿಮ್ಮಂದ್ರೆ ಅಂದ್ರೆ ತಾಕತ್ತು ನಿಮ್ಮ ಶಕ್ತಿಯಿಂದ ಹೆಚ್ಚು ಕಮ್ಮಿ ಮಹಿಳೆಯಿಂದ ಲಾಸ್ಟ್ ನಡೆದಿತ್ತು ಅದನ್ನು ಗೆದ್ಕೊಂಡ್ ಬಿಟ್ಟಿದೀವಿ ಇಡೀ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಸಂಘ ಸಂಸ್ಥೆ ನಿಮ್ಮ ಆಶೀರ್ವಾದದಿಂದ ನಮ್ಮ ಗುಂಪಿಗೆ ನಮ್ಗೆ ಒಂದು ಹಂತಕ್ಕೆ ಬರ್ತು ಅದಕ್ಕೆ ಬರಕ್ಕೆ ಕಾರಣ ಅಂದ್ರೆ ಈ ಕ್ಷೇತ್ರದ ಅರಮಾ ಕ್ಷೇತ್ರದ ಜನ ಇರ್ಬೋದು ಗೋಕಾ ಕ್ಷೇತ್ರದ ಜನ ಇರ್ಬೋದು ಎಂಕಮಳಿ ಕ್ಷೇತ್ರ ಜನ ಇರ್ಬೋದು ಇಡೀ ಜಿಲ್ಲೆ ಜನ ಇರ್ಬೋದು ಎಲ್ಲರೂ ನಮಗ್ ಶಕ್ತಿ ಕೊಟ್ಟ ನಂತರ ಪ್ರಾರಂಭ ಮಾಡಿ ಮೊದಲ ಒಂದು ಸಣ್ಣ ಬ್ಯಾಂಕ್ ಇತ್ತು ಡಿ ಎಫ್ ಸಿ ಎಸ್ ಬತ್ತು ಎ ಪಿ ಎಂ ಸಿ ಬತ್ತು ಎಲ್ಲ ಗೆಲ್ಕೋದ್ ಗೆಲ್ಕೋ ಡಿ ಸಿ ಸಿ ಬ್ಯಾಂಕು ನಿಮ್ಮ ಆಶೀರ್ವಾದದಿಂದ ನಮ್ಮಂದ್ರೆ ಬಂದು ಅನುಕೂಲ ಆಯ್ತು ಅದಕ್ಕೆ ನಿಮ್ಮ ಶಕ್ತಿ ನಿಮ್ಮ ಆಶೀರ್ವಾದ ಯಾವತ್ತೂ ಕಡಿಮೆ ಆಗಬಾರ್ದು ಯಾಕಂದ್ರ ಬಹಳ ಸಲ ಏನಾಗ್ತೈತೆ ಅಂದ್ರೆ ಅಧಿಕಾರ ಹಂಚೊಳಗ ಕೊಡದಾಗ ಎಲ್ಲರಿಗೂ ಕೊಡಕಾಗುದಿಲ್ಲ ಯಾಕಂದ್ರೆ ಯಾರ್ಯಾರು ಒಬ್ಬ ಕೊಡಾಕ್ ಆಗ್ತದೆ ಅದಕ್ಕೆ ದಯಮಾಡಿ ಯಾರು ಅಸಮಾಧಾನ ಆಗಿ ನನಗೆ ಅಧಿಕಾರ ಸಿಗುದಿಲ್ಲ ನಿನಗೆ ಸಿಗುದಿಲ್ಲ ಅಂತೇಳಿ ಹಿಂಗೆ ಯಾರು ಬೇಜಾರು ಮಾಡ್ಕೊಂಡು ಹೋಗಬಾರ್ದು ಯಾಕಂದ್ರೆ ಯಾಕೆ ಒಂದೊಂದು ಸೀಟ್ ಇರ್ತಾವೆ ಎಲ್ಲ ಒಂದೇ ನಿಮ್ಗೆಲ್ಲ ಈ ವ್ಯಕ್ತಿ ಮುಖಾಂತರ ಹೇಳ್ತಾರ ನಿಮ್ಗೆಲ್ಲರೂ ಆಶೀರ್ವಾದ ನಿಮ್ ಎಲ್ಲರೂ ಅಂದ್ರೆ ಒಂದೇನು ಶಕ್ತಿ ನಮ್ಗೆ ಕೊಟ್ಟಿದೀರಿ ಅದ್ರ ಮುಖಾಂತರ ಹೆಚ್ಚು ಕಮ್ಮಿ ಸಹಕಾರಿ ಇಲಾಖೆಗಳಿಗೆ ಹೆಚ್ಚು ಕಮ್ಮಿ ಎಲ್ಲ ನಮ್ಮ ಕಂಟ್ರೋಲ್ ಬಂದ್ಬಿಟ್ಟು ಎಲ್ಲ ಬ್ಯಾಂಕ್ ಇತ್ತು ಈ ರಾಜ್ಯದಿಂದ ಎಷ್ಟು ಮಂದಿ ಪ್ರತಿನಿಧಿ ಇದಾರೆ ಅಂತ ನಿಮ್ಗೆ ಗೊತ್ತಿರಲಿಲ್ಲ ಎಸ್ ಎಲ್ ಡಿ ಬಿ ಅಂತೇಳಿ ಸ್ಟೇಟ್ ಬೆಂಗಳೂರ್ಗ ಡೈರೆಕ್ಟ್ ಇದ್ದೇ ಅದು ನಮ್ಮ ರಾಜಾಪುರದವರ ಗೈರುಗಳು ಅಂದ್ರೆ ಅಂದ್ರೆ ಇಲೆಕ್ಟ್ ಆಗಿ ಹೋಗಿದ್ದಾರೆ ಅಂದ್ರೆ ಅದು ನಮ್ಮ ಸಂಸ್ಥಾ ಅಂದ್ರೆ ಮುಖಾಂತರ ಇನ್ನು ಮಾರ್ಕೆಟಿಂಗ್ ಫೆಡರೇಷನ್ ಅದು ಸ್ಟೇಟ್ ಲೆವೆಲ್ ಡೈರೆಕ್ಟರ್ ಅದಕ್ಕೂ ರೆವಿಗಾರ ಅಂತೇಳಿ ಸೌಲಭ್ಯವನ್ನು ಕಳಿಸಿತ್ತು ನಿಮ್ಮೆಲ್ಲರೂ ಅಷ್ಟು ಏನ್ ಎಪ್ಪ ನಾನು ಡೈರೆಕ್ಟ್ ಆಗಿ ನಾ ಹೋಗಿರ್ತೇನೆ ಅಂದ್ರೆ ನಾ ಹೋಗಿರ್ತಾನೆ ಜಗದೀಶ್ ಗೌಟಿ ಮಠ ಅವ್ರನ್ನ ಇನ್ ದಿಂದ ಕಳಿಸಿರ್ತೇವೆ ಅಂದ್ರೆ ಹಿಂಗ ಈಗ ಮುಂದೆ ಡಿ ಸಿ ಅಪೇಕ್ಷ ಬ್ಯಾಂಕಿಗೆ ಮತ್ತೆ ನಮ್ಮವ್ರೊಬ್ಬರು ಹೋಗ್ತಾರೆ ಅಂದ್ರೆ ಈ ರಾಜ್ಯದಲ್ಲೂ ಎಲ್ಲಾ ಸಂಘ ಸಂಸ್ಥೆ ನಮ್ಗೆ ಡೈರೆಕ್ಟ್ ಕಂಟ್ರೋಲ್ ಇರ್ತಾವೆ ಜಿಲ್ಲಾ ಒಳಗಿರ್ತಾವೆ ಇದಕ್ಕೆ ಮೂಲ ಕಾರಣ ಅಂದ್ರೆ ನಿಮ್ಮ ಶಕ್ತಿ ನಿಮ್ಮ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ ಈ ಶಕ್ತಿ ಆಶೀರ್ವಾದ ಯಾವತ್ತೂ ನಿಮ್ದು ಕಡಿಮೆ ಆಗಬಾರ್ದು ಹೇಳಿ ತಮ್ಮಲ್ಲಿ ಕೈ ಹೋಗುದು ವಿನಂತಿ ಮಾಡ್ತಾ ಯಾಕಂದ್ರೆ ವ್ಯತ್ಯಾಸ ಸಮಸ್ಯೆ ಭಿನ್ನಾಭಿಪ್ರಾಯ ನಮ್ಮಲ್ಲಿ ಇದ್ದೇ ಇರ್ತಾವೆ ಇದ್ರೂ ಅವನಲ್ಲೇ ಸರಿ ಮಾಡ್ಕೊಂಡು ಏನೇ ಜಗಳಿದ್ರು ಸಮಸ್ಯೆ ಅಲ್ಲೇ ಬೀಳೋದ್ನ ಹೇಳಲ್ಲ ಅಧಿಕಾರಿ ಎಲ್ಲರೂ ಕೊಡಕ್ಕವಿಲ್ಲ ಆದ್ರೆ ಒಂದ್ ಎಲ್ಲರಿಗೂ ಕೊಡುವಂಥ ಅವಕಾಶ ದೇವ್ರನ್ನ ನಮಗೆ ಕೊಡ್ತಾನೆ ಅದಕ್ಕೆ ಮುಂದಿನ ದಿನ ಬಂದಾಗ ಅದನ್ನೆಲ್ಲ ಮಾಡ್ಕೊಂಡು ಹೋಗೋಣ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಮತ್ತೆ ಇವತ್ತು ಮೂಡಲಿಗೆಲ್ಲಿ ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮ ಆಯಿತು ಅದಕ್ಕೆ ನಾವೆಲ್ಲ ಪುಣ್ಯಾತ್ಮ ಅಂದ್ರೆ ಎಲ್ಲ ಅಷ್ಟು ಹೆಚ್ಚು ಕಮ್ಮಿ ಇಪ್ಪತ್ತೆಂಟು ಸಮಾಜದ ಅಂದ್ರೆ ಎಲ್ಲ ಪುಣ್ಯರ ಮಹಾತ್ಮರಿಗೆ ನಾವು ಗೌರವ ಸಲ್ಲಿಸಿದ್ವಿ ಎಲ್ಲಾ ಸಮಾಜದ ಭಕ್ತರು ಎಲ್ಲಾರು ಕರೆದು ವೇದಿಕೆ ಮೇಲೆ ಎಲ್ಲ ಸಮಾಜದ ಎಲ್ಲಾರು ಕರೆ ಸಮಾಜದಿಂದ ಸಮಾಜದ ಎರಡು ಮೂರು ಜನ ಮುಖಂಡ ಕರೆದ ಕೇಸ್ ಪೊಲೀಸ್ ಕೇಸ್ ಅಂದ್ರೆ ಅವ್ರು ಗೌರವ ಕೊಡ್ತಾ ಇದೀವಿ ಅದಕ್ಕೆ ನಾವು ಮುಂದಿನ ದಿನಮಾ ಬಂದಾಗ ಇದೇ ತರ ನವೆಂಬರ್ ತಿಂಗಳಲ್ಲಿ ರಾಜ್ಯೋತ್ಸವ ಹಿಡ್ಕೊಂಡ್ಬಿಟ್ಟು ಎಲ್ಲಾ ಪುಣ್ಯಾತ ಜಯಂತಿ ಉತ್ಸವ ಮಾಡುವಂತ ಕಾರ್ಯಕ್ರಮ ಮುಂದುವರೆಸುವಂತ ಪ್ರಾಮಾಣಿಕ ಪ್ರಯತ್ನ ಕೆಲಸ ನಾವೆಲ್ಲ ಮಾಡ್ತೀವಿ ನಿಮ್ಮ ಆಶೀರ್ವಾದದಿಂದ ಇನ್ನೂ ಮುಂದಿನ ದಿನಮಾಂತದಲ್ಲಿ ಹೆಚ್ಚಿನ ಕೆಲಸ ಈ ಭಾಗದಲ್ಲಿರುವಂತಹ ನಮ್ಮೆಲ್ಲ ರೈತರು ಇರಬಹುದು ಅಥವಾ ನಮ್ಮೆಲ್ಲ ಜನ ಇರಬಹುದು ನಿಮ್ಮೆಲ್ಲರಿಗೂ ನಿಮ್ಮ ಇಚ್ಛೆ ನಿಮ್ಮ ಅನುಕೂಲ ಪ್ರಕಾರ ನಿಮ್ಮ ಆಸೆ ಏನೈತಿ ಅದ್ರ ಪ್ರಕಾರ ನಾವು ಪ್ರಾಮಾಣಿಕವಾಗಿ ಈ ಭಾಗದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ದಯಮಾಡಿ ಯಾರ ಅಂದ್ರೆ ವ್ಯತ್ಯಾಸ ಸಮಸ್ಯೆ ಯಾವ್ದು ಅದನ್ನ ದೊಡ್ಡ ಮಾಡಿ ಹೋಗ್ಬೇಡಿ ಯಾಕಂದ್ರೆ ನಾವೆಲ್ಲ ಕೂಡಿ ಮೊದಲಿಂದ ಇದ್ದವ್ರದ್ದು ಒಂದೊಂದ್ಸಲ ಏನೋ ಅಸಮಾಧಾನ ಐತೈತಿ ಅಥವಾ ನಮ್ ಕಡೆ ತಪ್ಪ ಐತತಿ ನಿಮ್ ಕಡೆ ತಪ್ಪ ಐತ ಸರಿ ಮಾಡ್ಕೊಂಡು ಹೋದ್ರೆ ಏನೂ ಸಮಸ್ಯೆ ಬರ್ದಿಲ್ಲ ಅದಕ್ಕಾಗಿ ಮಾಡ್ಕೊಂಡು ಹೋಗುವಂತ ಕೆಲಸ ನಾವು ಮಾಡ್ತೀವಿ ಅದಕ್ಕೆ ಎಲ್ಲರೂ ಗೈಟ್ ಆಗಿ ನಮ್ಗೆ ಯಾಕಂದ್ರೆ ಏನಿಲ್ಲ ಈಗ ಬೆಳಗಾವಿ ಜಿಲ್ಲಾ ನಿಮ್ಮ ಆಶೀರ್ವಾದದಿಂದ ಎಲ್ಲ ಗೆಲ್ಲಿಸ್ಕೊಟ್ಟಿದಿರಿ ಇನ್ನೂ ನಿಮ್ಮ ಆಶೀರ್ವಾದ ಶಕ್ತಿ ಹಿಂಗ ನಮ್ ಆಗಿತ್ತಂದ್ರ ಇಪ್ಪತ್ತೆಂಟಕ ಇಪ್ಪತ್ತೆಂಟ ರಾಜ್ಯದೊಳಗೂ ಸ್ವಲ್ಪ ಗೆಲ್ಲುವಂತ ಪ್ರಯತ್ನ ಮಾಡೋ ಎಲ್ಲರೂ ಗೆಲ್ಲಕ್ಕಾಗೋದಿಲ್ಲ ಸ್ವಲ್ಪನೇ ಭಾಗನೆ ಗೆಲ್ಕೊಂಡ್ರೆ ನಿಮ್ಮೆಲ್ಲರ ಶಕ್ತಿಯನ್ನ ಕೊಟ್ಟರೆ ಅಲ್ಲಿಯೂ ಅಂತ ಮಾಡುವಂತ ಕೆಲಸ ಮಾಡ್ತೀವಿ ಅರ್ಧ ಶಕ್ತಿ ನಮಗ್ ಬಂತಂದ್ರ ನಿಮ್ ಬೇಕಾದಂತ ಕೆಲಸಗಳು ಏನ್ ಮಾಡಕಲ್ಲ ಬಹಳ ಅನುಕೂಲ ಆಗ್ತೈತಿ ಅದಕ್ಕೆ ತಾವೆಲ್ಲರೂ ದಯಮಾಡಿ ಈ ಭಾಗದಲ್ಲಿ ಎಲ್ಲಾ ಸಮಾಜ ಮುಖಂಡ್ರೆ ಯಾಕಂದ್ರೆ ನಾನು ಯಾಕಂದ್ರೆ ಯಾರಿಗೂ ವ್ಯತ್ಯಾಸ ಮಾಡುದಿಲ್ಲ ಯಾವ ಸಮಾಜ ಯಾವ ಜಾತಿ ವ್ಯತ್ಯಾಸ ಮಾಡಿದೆ ಎಲ್ಲರೂ ನಮ್ಮವರು ನಮ್ಮ ಅಂತಮಡಿ ಭಾವನೆಯಿಂದ ಹೋಗ್ತೀವಿ ನಮ್ಗೆ ಯಾವತ್ತಲ್ಲೂ ನಮ್ ಜಲ ಆ ಸಮಾಜ ವ್ಯಕ್ತಿಗೆ ಕೆಟ್ಟ ಮಾಡ್ಬೇಕನ್ನೋ ಶಬ್ದ ಯಾವತ್ತು ಬರಲ್ಲ ನಮ್ಗೆ ಎಲ್ಲ ಕರ್ಕೊಂಡು ಮಾಡ್ಕೊಂಡು ಹೋಗ್ತಿರ್ತೀವಿ ನಮ್ಗೆ ಏನದು ಎಲ್ಲೋ ವ್ಯತ್ಯಾಸ ಆಗಿದ್ರು ಕುಂದ್ ಸರಿ ಮಾಡ್ಕೊಂಡು ಹೋಗೋಣ ಅದನ್ನ ದೊಡ್ಡ ಮಾಡ್ಕೊಂಡು ನಾವು ಎಲ್ಲ ಹೋಗೋದು ಬೇಡ ಯಾಕಂದ್ರೆ ರಾಜಕಾರಣ ಮಾಡವ್ರೆ ಎಲ್ಲರೂ ಬೇಕಾದ್ ಮಾಡ್ತಾರೆ ನಾವು ಅದಕ್ಕೆ ರಾಜಕಾರಣ ಮಾಡಕ್ ಹೋಗುದಿಲ್ಲ ಯಾಕಂದ್ರೆ ರಾಜಕಾರಣ ಮಾಡುವಂತ ವಿಷಯ ಬಂದಾಗ ಮಾಡೋನು ಅದಕ್ಕೆ ನೀವೆಲ್ಲ ಎಷ್ಟು ಗಟ್ಟಿಯಾಗಿ ಶಕ್ತಿ ನನಗೆ ಕೊಡ್ತೀರಿ ಆ ಶಕ್ತಿ ಹೊಳೆ ನಿಮ್ಗೆ ವಾಪಸ್ ಕೊಡ್ತಾನೆ ಈಗ ಮುಂದೆ ಬರುವಂತ ಜಿಲ್ಲಾ ಪಂಚಾಯತ್ ಇರ್ಬೋದು ತಾಲೂಕ್ ಪಂಚಾಯತ್ ಇರ್ಬೋದು ಮೂಡಗಿರಿ ಮುನ್ಸಿಪಾಲ್ಟಿ ಇರ್ಬೋದು ಇವನ್ನೆಲ್ಲ ನೀವು ಗಟ್ಟಿ ಆಗಿದ್ರೆ ನಮ್ಮ ಸಂಘಟನೆ ಗಟ್ಟಿಯಾಗಿದ್ರೆ ನೀವೇ ಎಲ್ಲ ಗೇತಕ್ಕೆ ಅಧಿಕಾರ ಬರ್ತೀರಿ ಅದಕ್ಕೆ ತಾವೆಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಇರೋಣ ಈ ಈ ತರ ಮುಂದೆ ಕೆಲಸ ಮಾಡ್ಕೊಂಡು ಹೇಳಿ ತಮ್ಮಲ್ಲಿ ಎಲ್ಲರೂ ಮುಂದಿನ ದಿನಮಾನದಲ್ಲಿ ಯಾವುದೇ ಕೆಲಸ ಬಂದ್ರು ನೀವೆಲ್ಲ ಒಂದೇ ಹೇಳ್ತೀನಿ ಎಲ್ಲಾ ಎಲ್ಲ ಕೆಲಸ ನಾವು ಈ ಭಾಗದಲ್ಲಿ ಮಾಡೋದು ನೀವು ನೋಡ್ತೀರಿ ಕಿನಾಲು ಹೊಳಿಗೆ ನೀರು ಬಿಡುಬಹುದು ಹಿಡ್ಕಲ್ ಡ್ಯಾಮ್ ಎಲ್ಲ ಪೂಜೆ ತುಂಬೈತೆ ಆದ್ರೆ ನಾವು ಹಂತ ಹಂತವಾಗಿ ಕರೆಕ್ಟ್ ಆಗಿ ಯಾಕಂದ್ರೆ ಒಂದ್ಸಲ ಬೆಳೆ ಬೆಳಿ ಮನೆಗಿತ್ತಂದ್ರೆ ವಾಪಸ್ ಮತ್ ಬರಂಗಿಲ್ಲ ನೀರಿನ ಬಗ್ಗೆ ಎಷ್ಟು ಕಾಳಜಿ ಮಾಡಿ ನಿಮ್ ರೈತರ ಬಗ್ಗೆ ನಾವು ಕೇಳ್ಕೊಳಿತ್ತು ಯಾಕಂದ್ರೆ ನೀರು ಕೊಟ್ರೆ ನಿಮ್ ಬೆಳೆ ಬರ್ತೈತಿ ನಿಮ್ ಬೆಳೆ ಬರ್ತದ ನಿಮ್ ಉತ್ಪನ್ನ ಅದಕ್ಕೆ ನಾವೆಲ್ಲಾನು ಪ್ರಾಮಾಣಿಕವಾಗಿ ರೈತರಿಗೆ ಅನುಕೂಲ ಆಗಬೇಕು ಸಾಲು ಅನುಕೂಲ ಅನುಕೂಲ ಆಗುತ್ತೆ ದೃಷ್ಟಿಯಿಂದ ನಾವೆಲ್ಲ ಕೆಲಸ ಮಾಡ್ಕೊಂಡಿದ್ದೀವಿ ಇನ್ನು ಅದಂತೆ ವಿಶೇಷವಾಗಿ ಮೂಡಿಲಿಗೆ ಯಾಕಂದ್ರ ನಿಮ್ ಎಲ್ಲರ ಅನುಗುಣದಿಂದ ಮಿನಿ ವಿಧಾನಸೌಧಾನು ಒಂದು ಇಲ್ಲಿ ಅಂದ್ರೆ ಪ್ರಾರಂಭ ಆಗ್ತೈತಿ ಫೈರ್ ಸ್ಟೇಷನ್ ಅಗ್ನಿಶಾಮಕ ಕಾನೂನು ಸ್ಯಾಂಕ್ಷನ್ ಆಗೈತಿ ಮುಂದಿನ ದಿನಮಾನದಲ್ಲಿ ಮೂಡಲಿ ಬೇಕಾದಂತ ಎಲ್ಲಾ ಕಚೇರಿ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇನ್ನೂ ಸುಂದರವಾದಂತ ಮೂಡಿಲಿನ ಬೆಳೆಸಿ ಅಲ್ಲಿ ಇನ್ನೂ ಅನುಕೂಲ ಆಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಪ್ಪತ್ತು ಇಪ್ಪತ್ತೊಂದು ವರ್ಷದಿಂದ ಈ ಭಾಗದಲ್ಲಿರುವಂತಹ ಶಿಕ್ಷಣ ಬಗ್ಗೆ ಎಷ್ಟು ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿಕೊಳ್ತು ಅವೆಲ್ಲ ಹಿಂಗೆ ಸಲ ವಿಚಾರ ಮಾಡಿ ನೋಡಬೇಕಂದ್ರೆ ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಟ್ಟು ಮಾಡಿದ್ವಿ ಎಷ್ಟು ಮೊರಾದಿ ಶಾಲೆಗಳನ್ನ ಪ್ರಾರಂಭ ಮಾಡಿದ್ವಿ ನಮ್ಮ ಮಕ್ಕಳಿಗೆಲ್ಲ ಹಳ್ಳ್ಯಾಗ ಅಂದ್ರೆ ಒಂದೊಂದು ಮೂರಾಗಿ ಹೈಸ್ಕೂಲ್ಗೆ ಅಂದ್ರೆ ಏಳನೇ ನಂತರ ಎಂಟನೇ ತಗ ಹೈಸ್ಕೂಲ್ಗೆ ಹೋಗುದ್ರೆ ಹೆಣ್ಮಕ್ಳೆಲ್ಲ ಶಾಲೆ ಬಿಡ್ತಿದ್ರೆ ಆದ್ರೂ ನಾವು ಹೈಸ್ಕೂಲ್ಗಳೆಲ್ಲ ಪ್ರಾರಂಭ ಮಾಡಿ ಹತ್ತನೇದಾಗ ಮಕ್ಕಳಿಗೆಲ್ಲ ಹೆಣ್ಮಕ್ಳಿರ್ಬೋದು ಗಂಡ್ ಮಕ್ಕಳು ಎಲ್ಲರಿಗೂ ಶಿಕ್ಷಣ ಅಂದ್ರೆ ಸಿಗಲಿ ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತ ಆಗಬಾರ್ದು ೇಳಿ ಹಿಂಗೆಲ್ಲ ಪ್ರಾಮಾಣಿಕವಾಗಿ ಎಲ್ಲಾ ಕೆಲಸ ಮಾಡ್ಕೊತ ಬಂದಿದ್ವಿ ಮುಂದೆ ನಿಮ್ಮ ಆಶೀರ್ವಾದದಿಂದ ನಿಮ್ಮ ಶಕ್ತಿಯಿಂದ ಇನ್ನೂ ಪ್ರಾಮಾಣಿಕವಾಗಿ ಹೆಚ್ಚಿನ ಕೆಲಸ ಮಾಡುವಂತ ಖಂಡಿತವಾಗಿ ನಾವು ಮಾಡ್ತೀವಿ ಅದಕ್ಕೆ ನಾವು ನಿಮ್ಮ ಶಕ್ತಿ ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ಆಶೀರ್ವಾದ ಪೂರ್ತಿ ನಮ್ಗೆ ಇರಲಿ ಮತ್ ನಾವು ಒಳ್ಳೆಯದನ್ನ ನಿಮ್ಗೆ ತಿರುಗಿ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಯಾವುದೋ ರೂಪದಲ್ಲಿ ಯಾವುದೋ ಅಧಿಕಾರದಲ್ಲಿ ಎಲ್ಲ ಕೊಡುವಂತ ಪ್ರಾಮಾಣಿಕ ಕೆಲಸ ಮಾಡ್ತೀನಿ ಅದಕ್ಕೆ ತಾವೆಲ್ಲರೂ ಇವತ್ತು ಬಹಳ ಏನು ಪುಣ್ಯಾತನ ಜಯಂತಿ ಉತ್ಸವ ಮಾಡಬಲ್ಲ ಎಲ್ಲ ಸಮಾಜದವರು ಅದಕ್ಕೆ ನನಗೆ ಬಹಳ ಖುಷಿ ಅದಕ್ಕೆ ಇದೇ ಮುಂದಿನ ವರ್ಷದ ಇದೇ ಪರಂಪರೆ ಮುಂದಿನ ವರ್ಷದ ಹೋಗಲಾ ಅದಕ್ಕೆ ತಾವೆಲ್ಲರೂ ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಹೆಚ್ಚು ಪ್ರಮಾಣದ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ ಅದಕ್ಕೆ ಹೇಳ್ತಾ ಈ ಕಾರ್ಯಕ್ರಮ ನಾಕ ಮುಗಿದು ರಸಮಣ ಕಾರ್ಯಕ್ರಮ ಅದರ ಭಾಗವಹಿಸಬೇಕು ರಾಜ್ಯೋತ್ಸವ ಕಾರ್ಯಕ್ರಮ ಯಶಸ್ವಿ ಮಾಡಬೇಕ ತಾವೆಲ್ಲಾರು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ತಮ್ಮ ಅನಂತ ಅನಂತ ಕೋಟಿ ಧನ್ಯವಾದ ಹೇಳಿ ಲದಿ ಮೇಲಿದ್ದಂತ ಎಲ್ಲ ಗೌರವಾನ್ವಿತ ಅತಿಥಿ ತಮಗೂ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ I'm not doing it.